ಅದು ಒಂದು ಸ್ವಲ್ಪ ಇಂಡಸ್ಟ್ರಿ ಬಗ್ಗೆ ಕೇಳಿದ್ರು, ಸಿನಿಮಾಗಳು ಹೆಂಗೆ ನಡೀತಾ ಇದೆ, ಏನು ಕತೆ, ಇಂಡಸ್ಟ್ರಿ ಹೇಗಿದೆ ಅಂತ. ಇಂಡಸ್ಟ್ರಿ ಬಗ್ಗೆ ಒಳ್ಳೆ ಇಂಡಸ್ಟ್ರಿ ಬಗ್ಗೆನೇ ಕೇಳಿದ್ರು ಅವರು, ಹೆಂಗಿದೆ, ಏನು ನಡೀತಾ ಇದೆ, ಯಾವ ಸಿನಿಮಾ ರಿಲೀಸ್ ಆಗ್ತಿದೆ ಅಂತ.
ಈಗ ತಾವು ಕೂಡ ಸಿನಿಮಾ ನಿರ್ಮಾಪಕ ನಿರ್ಮಾಪಕರಿದ್ದೀರಿ, ನಿಮ್ಮ ಜೊತೆ ಯಾವ್ದಾದ್ರು ನಿಮ್ಮ ಪ್ರಾಜೆಕ್ಟ್ ಸಂಬಂಧಪಟ್ಟಾಗೆ ಮಾತಾಡ್ತೀರಿ?
ಸರ್, ನಮ್ಮ ಪ್ರಾಜೆಕ್ಟ್ ಬಗ್ಗೆ ಮುಗ್ದೋಗಿದೆ, ನಮ್ಮ ಸಿನಿಮಾ ಪ್ರಾಜೆಕ್ಟ್ ಮುಗ್ದು ರಿಲೀಸ್ ಆಗ್ಬಿಟ್ಟಿದ್ದೀರಾ ಸರ್, ನೀವು ಏನು ಮಾತಾಡ್ತಾ ಇದ್ದೀರಾ?
ಹ್ಮ್
ದರ್ಶನ್ಗೆ
ಮುಗ್ದೋಗಿದೆ.
ಅಲ್ಲ
ದರ್ಶನ್ಗೆ ಪ್ರತಿಯೊಂದು ಏನ್ ಬೇಕಾದ್ರೂ ವ್ಯವಸ್ಥೆ ಮಾಡ್ತಾ ಇದ್ದಾರೆ ನೀವೇ.
ಅವರ ಅಲ್ಲ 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 ಅಲ್ಲ
ಪ್ರತಿಯೊಂದು ಏನು ಬೇಕು ವ್ಯವಸ್ಥೆ ಮಾಡ್ತಿದ್ರೆ ಏನಂತ ನಮ್ಗೆ ಅರ್ಥ ಆಗಲ್ಲ ಸರ್.
ಮಾಮೂಲಿ ಅವ್ರಿಗೆ.
ಅಲ್ಲ ಅವರಿಗೆ ಬೇಕಾದ ಆಗು ಹೋಗುಗಳು, ಪ್ರತಿ ಕಷ್ಟ ಸುಖ.
ಸರ್, ಹಾಗೂ ಕಷ್ಟ ಸುಖಗಳು ಇದ್ದವು ಸರ್. ಈಗ ಈಗ ಜೊತೆಲಿ ಇದ್ದೋ, ಅವಾಗ ಕಷ್ಟ ಸುಖದಲ್ಲಿ ಇದ್ದೋ. ಈಗ ಅವ್ರು ಇರೋ ಪರಿಸ್ಥಿತಿಲಿ ನಮಗೆ ಏನು ಮಾತಾಡ್ಸಿದ್ರೆ ನಾವು ಇಲ್ಲ, ಟೈಮ್ ಬಂದು ಬಂದು ಮಾತಾಡೋಣ.
ಸರ್
ಮೊದಲನೇ ಸಲ ನಿಮ್ಮನ್ನ ನೋಡಿದಾಗ ಅವ್ರು ಏನಂದ್ರು, ನಿಮ್ಮನ್ನ ಹೇಗೆ ಮಾತಾಡಿದ್ರು? ಆ ಒಂದಷ್ಟು ನೋವಂತೂ ಇರುತ್ತೆ. ನಿಮ್ಮನ್ನ ನೋಡಿದ ತಕ್ಷಣ ಏನಂದ್ರು?
ಸರ್ ಅವರು ಏನಂದರೆ ಅವ್ರ ಮಾ ನಾವು ಇವತ್ತಿಂದ ಅವತ್ತಿಂದ ನೋಡ್ತಿರೋದು, ಅವ್ರ ಮನಸ್ಸಲ್ಲಿ ಎಷ್ಟೇ ನೋವುಗಳಿದ್ರು ತೋರ್ಸ್ಕೊಳಕ್ಕಿಲ್ಲ, ಆ ನಗ್ ನಗ್ತಾನೆ ಇರ್ತಾರೆ ಅವ್ರು, ಯಾರನ್ನ ತೋರ್ಸ್ಕೊಳಕ್ಕಿಲ್ಲ ಅವ್ರು.
ಹ. ಹ್ಮ್ ಹ್ಮ್
ಸರ್ ಈಗ ನೀವು ಹೋದ್ರಿ ಒಳಗಡೆ, ದರ್ಶನ್ ಮುಂದೆ ಬ ನಿಮ್ ಕಂಡ್ರು, ಏನ್ ಫಸ್ಟ್ ರಿಯಾಕ್ಷನ್ ಹೇಗಿತ್ತು ಸರ್?
ಸಿಚುವೇಶನ್ ನೋಡಿದಾಗ ಸ್ವಲ್ಪ ಬೇಜಾರಾಗಿ ನಮಗೂ ನೋಡಿದಾಗ ನಮಗೂ ಒಂದು ಸ್ವಲ್ಪ ಕಣ್ಣು ನೀರು, ನಮಗೂ ಬೇಜಾರಾಗ್ತದಲ್ವ, ಕಣ್ಣು ನೀರು ಹಾಕು, ನಮಗೂ ಒಂದು ಸ್ವಲ್ಪ ಸ್ಥಿತಿ ನೋಡೋಕೆ ನಮಗೂ ಒಂಥರ ಬೇಜಾರು ಸ್ಥಿತಿ ನೋಡೋಕ್ಕೆ.
ದರ್ಶನ್ ಅವರ ಕಣ್ಣ ನೀರ್ ಹಾಕ್ತಾರ?
ಯಾಕಂದ್ರೆ ಆ
ಅಲ್ಲ, ಹೊರಗಡೆ ನಿಮ್ಮನ್ನ ಏನಂತ ಕರೀತಿದ್ರು? ಇಲ್ಲೂ ನಿಮ್ಮನ್ನ ಅದೇ ರೀತಿ ಏನು ಕರೆದು ಮಾತಾಡ್ತಿದ್ರ?
ಅದೇ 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 ಹೊರಗಡೆ ಕಾಡು ಅಂತ ಕೂಗ್ತಾರೆ, ಅಲ್ಲೂ ಕಾಡು ಅಂತಲೇ ಕೂಗ್ತಾರೆ.
ಏನಂತ ಕರೀತಿದ್ರು ನಿಮ್ಮನ್ನ? ಹಾ, ಕಾಡು ಬಾಯಿಲಿ ಅಂತ ಅನ್ನೋ ಥರ.
ಕಾಡು
ನೀವೇನು ಕರಿತಿದ್ರಿ ಸರ್?
ನಾವು ಇದು ಗುರು ಅಂತ ಕೂಗ್ತಾ ಇಲ್ಲ.
ಸರ್, ಈಗ ಬಾಕ್ಸ್ ಆಫೀಸ್ ಸುಲ್ತಾನ ಒಳಗಡೆ ಇವತ್ತು ಒಬ್ಬ ವಿಚಾರಣೆ ದಿನ ಬಂದಿಯಾಗಿದ್ದಾರೆ, ಹೇಗನ್ಸ ನಿಮ್ಗೆ?
ಅದು ನಮ್ಮ ಕಡೆ ಇನ್ನೂ ಅದನ್ನು ಅರ್ಥ ಆಗ್ತಾ ಇಲ್ಲ ಸರ್, ಡೈಜೆಷನ್ ಮಾಡೋಕೆ ಆಗ್ತಾಯಿಲ್ಲ.
ಹ್ಮ್
ಯಾಕಂದರೆ ಇಂಡಸ್ಟ್ರಿಗೆ ಭಾಳ ಒಂದು ಬೇಕಾದ ವ್ಯಕ್ತಿ ಇವತ್ತು ಸರ್.
ಅಸೆಟ್.
ಇಂಡಸ್ಟ್ರಿಗೆ ಇವತ್ತು ಎಷ್ಟು ಲಾಸು ಅಂತ ಗೊತ್ತಿದೆ, ನಮಗೂ ಗೊತ್ತಿದೆ ಎಷ್ಟು ಲಾಸ್ ಆಗ್ತಿದೆ, ಎಷ್ಟು ಥಿಯೇಟರ್ಗೂ ಎಷ್ಟು ತೊಂದರೆ ಸಮಸ್ಯೆ ಇದೆ. ಒಂದು ವ್ಯಕ್ತಿಯಿಂದ ತುಂಬ ಸಮಸ್ಯೆಗಳಿದೆ
ಸರ್, ತಾವು ನಿರ್ಮಾಪಕರಾಗಿ ನಟ ದರ್ಶನ್ ರವರು ಕನ್ನಡ ಇಂಡಸ್ಟ್ರಿನ ಒಂದ್ ಕಡೆ ಸರಿದೂಗಿಸ್ಕೊಂಡು ಹೋಗ್ತಿದ್ರು. ಸೋತನ ಸಂದರ್ಭದಲ್ಲಿ ಈತ ಒಂದು ಆಕ್ಸಿಜನ್ ರೀತಿಯಲ್ಲಿ ಇವ್ರ ಸಿನಿಮಾಗಳು ಗೆಲ್ತಿತ್ತು ಅಂತ. ಸೊ ಇವತ್ತು ದರ್ಶನ್ ಇಲ್ಲ ಅಂತಂದ್ರೆ ಸಿನಿಮಾ ಇಂಡಸ್ಟ್ರಿ ಕತೆ ಏನು ಸರ್?
ಸರ್. ಇವತ್ತಿಗೂ ಅವರು ಪಾಪ ನನ್ನಿಂದನೇ ಅಂತ ಯಾವತ್ತೂ ಅಂದ್ಕೊಂಡಿಲ್ಲ ಅವರು. ಇವಾಗಲೂ ಅದೇ ಇದು ಬೆಂಗಳೂರಿಗೂ ಅದೇ ಹೇಳಿದ್ದು, ಮುಂದಕ್ಕೆ ಒಳ್ಳೆ ಸಿನಿಮಾಗಳು ಮಾಡಿ, ಬೇಗ ಬೇಗ ಆದಷ್ಟು ಬೇಗ ಸಿನಿಮಾ ಮಾಡಿ ಶೂಟಿಂಗ್ ಮುಗಿಸಿ ರಿಲೀಸ್ ಮಾಡಿ ನೋಡಿ ಅಂತ ಹೇಳಿದ್ರು ಹೊರತು ಅವ್ರು ಯಾವ್ದು ನನ್ನಿಂದನೇ ಇಂಡಸ್ಟ್ರಿ ಅಂತ ಯಾವತ್ತೂ ಅವ್ರು ಅನ್ಕೊಂಡಿಲ್ಲ, ಅಂದೂ ಇಲ್ಲ ಸರ್.
ಹ್ಮ್ ಇಂಡಸ್ಟ್ರಿ ಬಗ್ಗೆನೇ ಕಾಳಜಿ ವಹಿಸಿ.
ಹೌದು ಹೌದು ಸರ್.
ಸರಿ, ಈಗ ಆಯ್ತು, ಇದೆಲ್ಲ ಆಗಿದೆ, ನಿಮ್ಗೊಂದು ವಿಶ್ವಾಸ ಬರ್ತಾರೆ ಅನ್ನೋಂಥದ್ದು. ಇದ್ರ ನಡುವೆ ನೀವೇನಾದ್ರೂ ಬೇರೆ ಆಲೋಚನೆ ಮಾಡಿದ್ರ? ಬಂದ ತಕ್ಷಣ ನಿಮ್ಮ ನಿಮ್ಮ ಗೆಳೆಯನಿಗೋಸ್ಕರ ಏನಾದ್ರು ಮಾಡಬೇಕು ಪ್ರಾಜೆಕ್ಟು ಅಥವಾ ಪ್ರಾಜೆಕ್ಟ್ ಬಗ್ಗೆ ಆ- ಆ- ಆ ರೀತಿ ಏನಾದ್ರು ಯೋಚನೆ ಇದೆಯಾ?
ಸರ್ ಈಗಿರೋ ಕ ಸರ್ ಈಗಿರೋ ಕಮಿಟ್ಮೆಂಟ್ಗಳೇ ಅವ್ರದ್ದು ತುಂಬ ಇದೆ.
ಮಾತುಕತೆ ಮಾಡಿದ್ರ?
ಫಸ್ಟ್ ಆ ಕಮಿಟ್ಮೆಂಟ್ ಮುಗಿಸಿ ಆಮೇಲೆ ಬರೋದು.
ಹ್ಮ್
ಈಗ ಅವ್ರ ಕಮಿಟ್ಮೆಂಟ್ಗಳು ತುಂಬ ಇದೆ.
ಹ್ಮ್
ಇವತ್ತು ಪಾಪ ನಮ್ಮ ಪ್ರೊಡ್ಯೂಸರ್ಗಳು ನಮಗೂ ಬ ಮಾತಾಡ್ತಾ ಇದ್ದಾರೆ, ಟಚಲ್ಲಿದ್ದಾರೆ.
ಹ್ಮ್
ಯಾವುದೇ ರೀತಿ ಇಂಡಸ್ಟ್ರಿ ಯಾವುದೇ ಥರದ ಸಮಸ್ಯೆ ಆಗಲ್ಲ ಸರ್.
ಹ್ಮ್.
Shivu sir, Devil cinema producer ಬಗ್ಗೆ ಏನಾದ್ರು ಕೇಳಿದ್ರ ಅಂತ?
ಅವರು ಏನು ಕೇಳಿಲ್ಲ ಪಾಪ, ಅವರೇ ಡೆಲಿ ಪ್ರೊಡ್ಯೂಸರ್ ನನಗೆ ಹೇಳಿ ಕಳಿಸಿದ್ರು, ಆರೋಗ್ಯ ನೋಡ್ಕೊಳಕ್ಕೆ ಧೈರ್ಯವಾಗಿರೋಕೆ ಹೇಳಿ.